ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ನೀವು ಚೆನ್ನಾಗಿದ್ದೀರಾ ಅಂತ ನನ್ನ ಭಾವನೆ ಸ್ನೇಹಿತರೆ. ನಾವು ಇವತ್ತಿನ ವಿಡಿಯೋದಲ್ಲಿ ತುಂಬ ರುಚಿಯಾಗಿರುವಂತಹ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುವಂತಹ ಕುಂಬಳಕಾಯಿಯ ದಂಟೆ ಮತ್ತು ಎಲೆಯಿಂದ ಹೇಗೆ ಪಲ್ಯವನ್ನು ಮಾಡೋದಂತ ನೋಡೋಣ ಬನ್ನಿ ಸ್ನೇಹಿತರೆ. ನಾನು ಈಗ ತಾನೇ ಕಿತ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ ಕುಂಬಳಕಾಯಿ ಗಿಡದಿಂದ. ನಾವು ಇವಾಗ ಸ್ನೇಹಿತರೆ ಈ ಬಳ್ಳಿಗೆ ಇರುವಂತಹ ನಾರನ್ನು ತೆಗಿಬೇಕು ಸ್ನೇಹಿತರೆ. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಕೊನೆಯಲ್ಲಿ ಈ ಥರ ಸ್ವಲ್ಪ ದಂಟನ್ನು ಮುರಿದ್ರೆ ಅದೇ ಬಂದುಬಿಡುತ್ತೆ ಸ್ನೇಹಿತರೆ ನಾರು ಉದ್ದಕ್ಕೆ. ಈ ಥರ ಎಲ್ಲ ದಂಟಿಗೆ ನಾವು ನಾರನ್ನು ತೆಗಿಬೇಕು ಸ್ನೇಹಿತರೆ. ಈ ದಂಟು ಒಳಗಡೆ ಟೊಳ್ಳಾಗಿರುತ್ತೆ ಸ್ನೇಹಿತರೆ, ಗಟ್ಟಿಯಾಗಿರಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಇವಾಗ ನಾರನ್ನು ತೆಗೆದುಕೊಂಡಿರೋದಾಗಿದೆ ಸ್ನೇಹಿತರೆ. ಸಣ್ಣದಾಗಿ ಇವಾಗ ನಾವು ಕಟ್ ಮಾಡ್ಕೋಬೇಕು. ದಂಟು ಮತ್ತು ಎಲೆಯನ್ನು ಸೇರಿಸಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಒಂದು ವೇಳೆ ನಿಮಗೆ ಕುಂಬಳಕಾಯಿದು ಈ ಥರ ದಂಟು ಮತ್ತು ಎಲೆ ಸಿಕ್ಕಿದ್ರೆ ಒಂದು ಸಲ ಮಾಡಿಕೊಂಡು ತಿನ್ನಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಕಟ್ ಮಾಡ್ಕೊಂಡಿರೋದಾಗಿದೆ ಸ್ನೇಹಿತರೆ. ನಾನು ಒಂದು ಬಟ್ಲಿಗೆ ಸೇರಿಸ್ಕೊಂಡಿದ್ದೀನಿ. ನಮ್ಮ ವಿಡಿಯೋಸ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಬೆಂಬಲ ಕೊಡಿ ಸ್ನೇಹಿತರೆ. ಇನ್ನು ಪಲ್ಯ ಮಾಡೋಕ್ಕೆ ಬೇಕಾಗುವ ಪದಾರ್ಥಗಳು ಸ್ನೇಹಿತರೆ, ಬೆಳ್ಳುಳ್ಳಿ ಒಂದು ಕಪ್ನಷ್ಟು, ಶೇಂಗದ ಬೀಜ, ಖಾರದ ಪುಡಿ, ಉಪ್ಪು ತಗೊಂಡಿದ್ದೀನಿ ಸ್ನೇಹಿತರೆ. ಒಂದು ಕಪ್ನಷ್ಟು ತೊಗರಿ ಬೇಳೆಯನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ನಂತರ ಒಗ್ಗರಣೆಗೆ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರಿಬೇವು, ಸಾಸಿವೆ, ಜೀರಿಗೆ ತಕ್ಕೊಂಡಿದ್ದೀನಿ ಸ್ನೇಹಿತರೆ. ಮೊದಲಿಗೆ ನಾವು ಸ್ಟೋವ್ ಮೇಲೆ ಬಾಣಲೆಯನ್ನು ಇಟ್ಕೊಂಡು ನಾವು ತಕ್ಕೊಂಡಿರುವಂತಹ ಶೇಂಗದ ಬೀಜವನ್ನು ಬೇಯಿಸ್ಕೋಬೇಕು ಸ್ನೇಹಿತರೆ. ಸ್ಟೌವನ್ನು ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಶೇಂಗದ ಬೀಜವನ್ನು ಬೇಯಿಸ್ಕೋಬೇಕು ಸ್ನೇಹಿತರೆ. ನೋಡಿ, ಶೇಂಗದ ಬೀಜವನ್ನು ಬೇಯಿಸ್ಕೊಂಡಿರೋದಾಗಿದೆ ಸ್ನೇಹಿತರೆ. ಇವಾಗ ನಾವು ಬೇಯಿಸ್ಕೊಂಡಿರುವಂಥ ಶೇಂಗದ ಬೀಜ, ಬೆಳ್ಳುಳ್ಳಿ, ಖಾರದ ಪುಡಿ, ಉಪ್ಪನ್ನು ಸೇರಿಸ್ಕೊಂಡು ಒರಳು ಕಲ್ಲನ್ನೆಲ್ಲ ಹಾಕ್ಕೊಂಡು ಪುಡಿ ಮಾಡಿ ಈ ಥರ ಇಟ್ಕೋಬೇಕು ಸ್ನೇಹಿತರೆ ಪಕ್ಕಕ್ಕೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ಒಂದು ಸಲ ಮಾಡೋಕ್ಕೆ ಪ್ರಯತ್ನ ಮಾಡಿ. ಇವಾಗ ನಾನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ತಗೊಂಡು ಬಿಸಿ ಆಗಬೇಕು ಸ್ನೇಹಿತರೆ. ಬಿಸಿ ಆದ ನಂತರ ನಾವು ತಗೊಂಡಿರುವಂತಹ ತೊಗರಿ ಬೇಳೆಯನ್ನು ತೊಳೆದು ಅದಕ್ಕೆ ಸೇರಿಸಬೇಕು ಸ್ನೇಹಿತರೆ. ಅರ್ಧದಷ್ಟು ತೊಗರಿ ಬೇಳೆ ಬೆಂದಿರಬೇಕು ಸ್ನೇಹಿತರೆ. ನೋಡಿ, ಅರ್ಧದಷ್ಟು ತೊಗರಿ ಬೇಳೆ ಬೆಂದಿದೆ.
ಇವಾಗ ನಾವು ಕಟ್ ಮಾಡಿಕೊಂಡಿರುವಂತಹ ಕುಂಬಳಕಾಯಿ ದಂಟು ಮತ್ತು ಎಲೆಯನ್ನು ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ತೊಳೆದು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಅದನ್ನು ಇವಾಗ ತೊಗರಿ ಬೇಳೆಗೆ ಸೇರಿಸ್ಕೊತಾ ಇದ್ದೀನಿ ಸ್ನೇಹಿತರೆ. ರುಚಿಗೆ ತಕ್ಕ ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಕಲಿಸ್ಕೊಂಡು ಮುಚ್ಚಳವನ್ನು ಮುಚ್ಚಿ ಕುದಿಯೋಕ್ಕೆ ಬಿಡಿ ಸ್ನೇಹಿತರೆ. ಒಂದು ಮೂರರಿಂದ ನಾಲ್ಕು ನಿಮಿಷ. ಬೇಕಾದರೆ ಕುಕ್ಕರಲ್ಲಿ ಮಾಡ್ಬೋದು ಸ್ನೇಹಿತರೆ. ನಾನು ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ನಾನು ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮುಚ್ಚಳವನ್ನು ಮುಚ್ಚಿ ಸ್ನೇಹಿತರೆ, ಕುದಿಯೋಕ್ಕೆ ಬಿಡಿ ಸೊಪ್ಪನ್ನು. ನೋಡಿ ಸ್ನೇಹಿತರೆ, ಸೊಪ್ಪು ಕುದೀತಾ ಇದೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಸ್ನೇಹಿತರೆ. ನಿಮಗೇನಾದರೂ ಸಿಕ್ಕಿದ್ರೆ ಮಾಡೋಕ್ಕೆ ಒಂದು ಸಲ ಮಾಡಿ ನೋಡಿ ಸ್ನೇಹಿತರೆ. ಸೊಪ್ಪು ಮತ್ತು ದಂಟು ಬೆಂದಿದೆ. ನಾನು ಒಂದು ತೂತಿರುವ ಬಟ್ಲಲ್ಲಿ ಬಗ್ಗಿಸ್ಕೊಂಡಿದ್ದೀನಿ ಸ್ನೇಹಿತರೆ ಸೊಪ್ಪನ್ನು. ನೋಡಿ, ಆ ನೀರಿನಿಂದ ನಾನು ಬಸ್ಸಾರು ಮಾಡ್ತೀನಿ ಸ್ನೇಹಿತರೆ. ಅದೊಂದು ವಿಡಿಯೋ ಮಾಡ್ತೀನಿ, ಇದರಲ್ಲಿ ಆ ವಿಡಿಯೋ ಮಾಡೋಕ್ಕಾಗಲ್ಲ ಸ್ನೇಹಿತರೆ, ತುಂಬ ಲೆಂತಿ ಆಗುತ್ತೆ. ಇವಾಗ ಸೊಪ್ಪನ್ನು ತಣ್ಣಗಾಗೋಕ್ಕೆ ಬಿಡಿ ಸ್ನೇಹಿತರೆ. ನೋಡಿ, ತಣ್ಣಗಾದ ನಂತರ ಸ್ವಲ್ಪ ಹಿಂಗೆ ಹಿಂಡ್ಕೋಬೇಕು ಸ್ನೇಹಿತರೆ. ನೀರು ಹಿಂಡ್ಕೊಂಡಿರೋದಾಗಿದೆ ಸ್ನೇಹಿತರೆ. ಸೊಪ್ಪನ್ನು ಪಕ್ಕಕ್ಕಿಟ್ಕೋಬೇಕು. ಇವಾಗ ಬಾಣಲಿ ತಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಎಣ್ಣೆ ಬಿಸಿಯಾಗಿದೆ. ಬಿಸಿಯಾದ ಎಣ್ಣೆಗೆ ನಾವು ಕಟ್ ಮಾಡ್ಕೊಂಡಿರುವ ಈರುಳ್ಳಿ, ಕರಿಬೇವು, ಸಾಸಿವೆ, ಜೀರಿಗೆ ಸೇರಿಸ್ಕೋಬೇಕು ಸ್ನೇಹಿತರೆ. ಅದು ಸ್ವಲ್ಪ ಕೆಂಪಿಗೆ ಆದ ನಂತರ ನಾವು ಹಿಂಡ್ಕೊಂಡಿರುವಂತಹ ಸೊಪ್ಪನ್ನು ಸೇರಿಸ್ಕೋಬೇಕು ಸ್ನೇಹಿತರೆ. ಬಾಣಲಿಗೆ ಒಂದೆರಡು ನಿಮಿಷ ಒಗ್ಗರಣೆಯಲ್ಲಿ ಬೇಯಿಸ್ಕೋಬೇಕು ಕುಂಬಳಕಾಯಿ ಸೊಪ್ಪು ಮತ್ತು ದಂಟನ್ನು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಎಲ್ಲ ರೀತಿಯ ಸೊಪ್ಪನ್ನು ಈ ಥರ ಪಲ್ಯ ಮಾಡ್ಕೊಂಡು ತಿಂದಿರ್ಬೋದು ಸ್ನೇಹಿತರೆ. ಆದರೆ ಈ ಕುಂಬಳಕಾಯಿ ದಂಟು ಮತ್ತು ಎಲೆಯನ್ನು ಸಿಕ್ಕಿದ್ರೆ ಒಂದು ಸಲ ಈ ಥರ ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಇನ್ನು ನಾವು ಪುಡಿ ಮಾಡ್ಕೊಂಡಿರುವಂತಹ ಶೇಂಗದ ಬೀಜದ ಪುಡಿಯನ್ನು ಸೇರಿಸ್ಕೊಂಡು ಒಗ್ಗರಣೆಗೆ ಕಲಿಸ್ಕೋಬೇಕು ಸ್ನೇಹಿತರೆ. ಚೆನ್ನಾಗಿ ಉಪ್ಪು ಖಾರ ಅದ ಸೊಪ್ಪಿಗೆ ಹಿಡಿಬೇಕು. ಮುಚ್ಚಳವನ್ನು ಮುಚ್ಚಿ ಸ್ನೇಹಿತರೆ, ಒಂದೆರಡು ನಿಮಿಷ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ಟೌವನ್ನು ನಾವು ಮಾಡಿದಂತಹ ಕುಂಬಳಕಾಯಿ ದಂಟು ಮತ್ತು ಎಲೆ ಸೊಪ್ಪಿನ ಪಲ್ಯ ರೆಡಿ ಆಯಿತು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ನನ್ನ ಭಾವನೆ ಸ್ನೇಹಿತರೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ತಪ್ಪದಿರ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಕೊಡಿ ಸ್ನೇಹಿತರೆ. ನನಗೆ ಸ್ವಲ್ಪ ವಾಚ್ ಅವರ್ ಕಡಿಮೆ ಇದೆ ಸ್ನೇಹಿತರೆ. ಎಲ್ಲರೂ ದೊಡ್ಡ ಮನಸ್ಸು ಮಾಡಿಕೊಂಡು ನನ್ನ ವಿಡಿಯೋಗಳನ್ನು ನೋಡಿ ಸ್ನೇಹಿತರೆ. ನಂದು ಇನ್ನೊಂದು ತಿಂಗಳಿಗೆ ಒಂದು ವರ್ಷ ಆಗುತ್ತೆ ಸ್ನೇಹಿತರೆ. ಅದಕ್ಕಾಗಿ ಎಲ್ಲರೂ ನನ್ನ ವೀಡಿಯೋಸನ್ನು ನೋಡಿ ನನಗೆ ಸಪೋರ್ಟ್ ಕೊಡಿ. ಎಲ್ಲರೂ ನನ್ನನ್ನು ಕ್ಷಮಿಸಿ ಸ್ನೇಹಿತರೆ, ನಂದು ವಿಡಿಯೋ ಸ್ವಲ್ಪ ಅಲುಗಾಡ್ತಾ ಇದೆ. ಕಾರಣ ಏನಂದರೆ ಸ್ನೇಹಿತರೆ, ನನ್ನ ಟ್ರೈಪ್ಯಾಡ್ ಮುರಿದೋಗಿದೆ. ನಾನು ಎಡಗೈಯಲ್ಲಿ ಫೋನ್ ಇಟ್ಕೊಂಡು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ, ಇನ್ನು ಬಲಗೈಯಲ್ಲಿ ಅಡುಗೆ ಮಾಡ್ತೀನಿ. ಅದಕ್ಕಾಗಿ ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ಎಲ್ಲರೂ ತಪ್ಪದಿರ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಸ್ನೇಹಿತರೆ. ನಾವು ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗೋಣ ಸ್ನೇಹಿತರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.